ನಮಸ್ಕಾರ. ಕೆಲವು ಅಮಾಯಕ ಕುಟುಂಬಗಳ ಅಸಹಾಯಕತೆಯನ್ನು ದುರುಪಯೋಗಪಡಿಸಿ ಅವರಿಂದ ಹಣವನ್ನು ಕೀಳಿ ಅವರಿಗೆ ಮೋಸ ಮಾಡಿ ಆ ಮನೆಯವರು ಸಾಯುವಂತಹ, ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಯನ್ನು ಯಾರಾದರೂ ತಂದುಕೊಳ್ತಾರಂತಾದರೆ, ಹಾಗೆ ಮಾಡುವವರಿದ್ದಾರಲ್ಲ, ಅವರು ಯಾವುದೇ ಕಾರಣಕ್ಕೆ ಕೂಡ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಾರದು, ಈ ದೇಶದ ಕಾನೂನಿನಿಂದ ತಪ್ಪಿಸಿಕೊಳ್ಳಬಾರದು. ಯಾಕಂತೇಳಿದರೆ ಅವರು ಹಾಗೆ ತಪ್ಪಿಸಿಕೊಂಡ್ರೆ ಹಾಗೆ ನೊಂದು ಆತ್ಮಹತ್ಯೆ ಮಾಡಿಕೊಂಡಂಥ ಆ ಜೀವಗಳಿಗೆ ಯಾವತ್ತೂ ಕೂಡ ಶಾಂತಿ ಸಿಗುವುದಿಲ್ಲ, ಸದ್ಗತಿ ಸಿಗುವುದಿಲ್ಲ. ಅಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಈಗ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಿರುವಂಥ ತಾಯಿ ಜೀವದ ಹೆಸರು ಸರೋಜಿನಿ. ಸುಮಾರು ಐವತ್ತು ವರ್ಷ ವಯಸ್ಸು. ಕೇರಳದ ಬದಿಯಡ್ಕದ ಸಮೀಪ ಒಂದು ಪುಟ್ಟ ಗ್ರಾಮ. ಮಧ್ಯಮ ವರ್ಗದ ಕುಟುಂಬ. ಡಿಪೋಗೆ ಹಾಲನ್ನು ಹಾಕಿಕೊಂಡು ಒಂದಿಷ್ಟು ಕೃಷಿ ಹೈನುಗಾರಿಕೆ ಮಾಡುತ್ತಿದ್ದಂಥ ಒಂದು ಜೀವಗಳು. ಮೂರು ಜನ ಹೆಣ್ಣು ಮಕ್ಕಳು. ಮಗಳಿಗೆ ಯಾರಾದರೂ ಒಬ್ಬರಿಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದರೆ ಅದರಿಂದ ಕುಟುಂಬಕ್ಕೆ ಆಸರೆಯಾಗತ್ತೆ, ಏನಾದರೂ ಜೀವನ ಅಭಿವೃದ್ಧಿಯಾಗತ್ತೆ ಅಂತೇಳಿ ಆಸೆಯಿಂದ ಸರೋಜಿನಿ ಎನ್ನುವಂಥ ತಾಯಿ ಜೀವ ತನ್ನ ಅಮೃತ ಎನ್ನುವಂಥ ಮೂರು ಹೆಣ್ಣು ಮಕ್ಕಳಲ್ಲಿ ಒಬ್ಬ ಮಗಳಿಗೆ ಒಂದು ಒಳ್ಳೆಯ ಕಡೆ ಕೆಲಸ ಸಿಗಲಿ ಅಂತೇಳಿ ಕಾಯ್ತಾ ಇರ್ತಾರೆ. ಅದಕ್ಕಾಗಿ ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆಗ ಇವರ ಈ ಒಂದು ಕೆಲಸ ಬೇಕು ಎನ್ನುವಂಥ ಒಂದು ಏನು ಅಪೇಕ್ಷೆ ಇದೆಯಲ್ಲ, ಆ ಆಸೆ ಇದೆಯಲ್ಲ, ಅದನ್ನು ತಿಳಿದುಕೊಂಡಂತಹ ಸಚಿತಾ ರೈ ಎನ್ನುವಂಥ ಓರ್ವ ಯುವತಿ ಅವರ ಬಳಿ ಬಂದು, ನಿಮಗೆ ನಾನು ಕೆಲಸ ಕೊಡಿಸ್ತೇನೆ, ಅದಕ್ಕೆ ಇಷ್ಟಿಷ್ಟು ಖರ್ಚಾಗತ್ತೆ ಅಂತ ಹೇಳ್ತಾರೆ. ಬಹುಶಃ ಸ್ವಲ್ಪ ಹಣ ಕೊಟ್ಟರೆ ಏನಾದರೂ ಒಳ್ಳೆಯ ಕೆಲಸ ಸಿಕ್ಕಿದರೆ ಸಾಕು ಎನ್ನುವಂಥ ಕುಟುಂಬದ ಒಂದು ಆ ಒಂದು ಹಂಬಲ ಇತ್ತಲ್ಲ, ಆ ಒಂದು ಆಸೆ ಇತ್ತಲ್ಲ, ಅದು ಸಚಿತಾ ರೈ ಎನ್ನುವಂಥ ಯುವತಿಗೆ ಚೆನ್ನಾಗಿ ಗೊತ್ತಿತ್ತು. ಸರೋಜಿನಿ ಕುಟುಂಬದವರು ಸಚಿತಾ ರೈಯನ್ನು ನಂಬ್ತಾರೆ. ಯಾಕಂತ ಹೇಳಿದರೆ ಅವಳು ಡಿ ವೈ ಎಫ್ ಐ ಎನ್ನುವಂಥ ಸಂಘಟನೆಯಲ್ಲಿದ್ಲು, ಶಾಲಾ ಶಿಕ್ಷಕಿಯಾಗಿದ್ಲು ಮತ್ತು ಕೇರಳದ ತುಳು ಅಕಾಡೆಮಿಯ ಸದಸ್ಯಳೂ ಆಗಿದ್ಲು. ಆದ್ರಿಂದ ಅಂಥವರು ಬಂದು ಒಂದಿಷ್ಟು ಹಣ ಕೊಟ್ಟರೆ ಕೆಲಸ ಕೊಡಿಸ್ತೇನೆ ಅಂತ ಹೇಳುವ ಒಂದು ವಿಚಾರ ಕೇಳಿದಾಗಲೇ ಇವರಿಗೆ ಭರವಸೆ ಮೂಡಿತ್ತು. ಸಂಘಟನೆ ಆ ಮಟ್ಟದಲ್ಲಿ ಅಲ್ಲಿ ಚೆನ್ನಾಗಿತ್ತು ಅಂತ ಅನಿಸ್ತದೆ ಕೇರಳ ರಾಜ್ಯ. ಸೊ ಎಡಪಂಥೀಯ ಒಂದು ಸಂಘಟನೆಯಲ್ಲಿದ್ದಂಥ ಒಂದು ಯುವತಿ ಮೋಸ ಮಾಡಲಿಕ್ಕಿಲ್ಲ, ಅನ್ಯಾಯ ಮಾಡಲಿಕ್ಕಿಲ್ಲ ಅಂತೇಳಿ ನಂಬಿ ಇವರು ಎಲ್ಲ ಹಣ ಮೂಲಗಳಿಂದ ಹಣವನ್ನು ಒಟ್ಟು ಮಾಡಿ ಇದ್ದ ಬದ್ದ ಎಲ್ಲವನ್ನೂ ಕೂಡ ಸಂಗ್ರಹಿಸಿ ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ, ಟ್ವೆಲ್ ಲ್ಯಾಕ್ ಸೆವೆಂಟಿ ತೌಸಂಡ್. ಮಧ್ಯಮ ವರ್ಗದ ಕುಟುಂಬಕ್ಕೆ ಇದೇನು ಚಿಕ್ಕ ಅಮೌಂಟ್ ಅಲ್ಲ. ಯಾಕಂತ ಹೇಳಿದರೆ ಅದನ್ನು ಒಟ್ಟು ಮಾಡಲಿಕ್ಕೆ ಇಡೀ ಕುಟುಂಬ ಎಷ್ಟು ವರ್ಷ ಜೀವವನ್ನು ಸವೆಸಿದ್ರೂ ಕೂಡ ಅದು ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಪುಟ್ಟ ಒಂದು ಗ್ರಾಮದಲ್ಲಿರುವಂತಹ ಜೀವಗಳು ಆದರೂ ಕೂಡ ಹೇಗಾದರೂ ಮಾಡಿ ಒಂದು ಒಳ್ಳೆಯ ಸರ್ಕಾರಿ ಉದ್ಯೋಗದಲ್ಲಿ ಸಿಕ್ಕಿದರೆ ಇಡೀ ಕುಟುಂಬದ ಜೀವನ ಸೆಟ್ಲ್ ಆಗತ್ತಲ್ಲ ಎನ್ನುವಂಥ ಆಸೆಯಿಂದ ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರ ಸಚಿತಾ ರೈಯ ಕೈಗಿಡ್ತಾರೆ. ಅಲ್ಲಿಗೆ ಆ ಕುಟುಂಬದ ಕಷ್ಟ ಮುಗೀತಾ? ಇಲ್ಲ, ಅಲ್ಲಿಂದಲೇ ಶುರುವಾಯಿತು. ಯಾವಾಗ ಆ ಹಣವನ್ನು ಪಡೆದುಕೊಂಡಂಥ ಸಚಿತಾ ರೈ ನಂತರ ಇವರ ಕೈಗೇನೆ ಸಿಗುವುದಿಲ್ಲ. ಇದು ನಿಧಾನವಾಗಿ ಸರೋಜಿನಿ, ಅಮೃತ ಇಡೀ ಕುಟುಂಬಕ್ಕೆ ಗೊತ್ತಾಗತ್ತೆ. ಕೆಲಸ ಕೊಡಿಸ್ತೇನೆ ಅಂತೇಳಿ ಬಂದವರು ನಂತರ ನಮ್ಮಿಂದ ತಪ್ಪಿಸ್ಕೊಳ್ತಾ ಇದ್ದಾರಲ್ಲ, ಕೊಟ್ಟ ಹಣ ಆದರೂ ಎಷ್ಟು ಸಣ್ಣ ಮೊತ್ತವಾದು ಒಂದು ಕುಟುಂಬಕ್ಕೆ, ಮಧ್ಯಮ ವರ್ಗದ ಒಂದು ಕುಟುಂಬಕ್ಕೆ. ಹಾಗಿರುವಾಗ ಇವರು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡ್ತಾರೆ, ಕೆಲಸನೂ ಸಿಗುವುದಿಲ್ಲ, ಹಣವೂ ಸಿಗುವುದಿಲ್ಲ ಎನ್ನುವಂಥ ಒಂದು ಘಟ್ಟಕ್ಕೆ ಬಂದಾಗ ಸರೋಜಿನಿ ಅವರಿಗೆ ಅವರು ಆ ಕಟ್ಟ ಕಡೆಯ ನಿರ್ಧಾರ ಮಾಡ್ತಾರೆ. ಬಹುಶಃ ಅವ್ರು ಮಾಡಬಾರ್ದಿತ್ತು, ಆದರೆ ಅವರ ಮುಂದೆ ಏನೂ ಇರುವುದಿಲ್ಲ, ಹಣವೂ ಹೋಯಿತು, ಕೆಲಸವೂ ಹೋಯಿತು ಅಂತ ಹೇಳಾಗ ಅವರು ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಗಂಡ ಡಿಪೋಗೆ ಹಾಲನ್ನು ಹಾಕಿಕೊಂಡು ಬರ್ತೇನಂತ ಹೋದಾಗ ತಾವು ಸುಸೈಡ್ ಮಾಡಿಕೊಂಡಿದ್ದಾರೆ, ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಪರಿಸ್ಥಿತಿಯಲ್ಲಿ ಒಂದಷ್ಟು ಹೊತ್ತು ನಾವು ನಿಂತು ನೋಡುವಾಗ ಎಂಥ ಕಲ್ಲು ಹೃದಯದವರಿಗೆ ಕೂಡ ಅಲ್ಲಿ ನೋವಾಗ್ತದೆ. ಯಾಕಂತ ಹೇಳಿದರೆ ಒಬ್ಬರ ಅಸಹಾಯಕತೆಯನ್ನು ಬಳಸಿಕೊಂಡಂಥ ಸಚಿತಾ ರೈ ಮಾಡಿರುವಂಥ ಇಂಥ ಮೋಸದ ಆಟಗಳು ಒಂದೆರಡಲ್ಲ.
ಕರ್ನಾಟಕವೂ ಸೇರಿದಂತೆ ಕೇರಳದಲ್ಲಿ ಸುಮಾರು ಇಪ್ಪತ್ತು ಪ್ರಕರಣಗಳು ಆಕೆಯ ಮೇಲಿದೆ. ಒಂದೂವರೆ ಕೋಟಿಗಿಂತಲೂ ಹೆಚ್ಚು ಹಣವನ್ನು ಹೀಗೆ ಪಾಪದವರಿಂದ ಬೇರೆ ಬೇರೆ ಕಡೆಗಳಲ್ಲಿ ಅವಳು ಲೂಟಿದ್ದಾಳೆ, ಅನ್ಯಾಯ ಎಸಗಿದ್ದಾಳೆ. ಈಗ ಅವಳಿಗೆ ಅವಳ ಮೇಲೆ ಉಗ್ರ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂಥ ಒಂದು ಒತ್ತಾಯ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಬಿ ಜೆ ಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯೆ ಅಶ್ವಿನಿ ಎಂ ಎಲ್ ಅವರು ಆಕೆಯ ಮೇಲೆ ಕೊಲೆ ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಸರೋಜಿನಿಯವರ ಸಾವಿಗೆ ನೇರ ನೇರ ಹೊಣೆ ಯಾರು ಅಂತ ನೋಡಿದರೆ ಸಂಶಯ ಬೇಡ. ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿ ತಾನು ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತಂದರೆ ಅದಕ್ಕೆ ಪ್ರಚೋದನೆ ಎಲ್ಲಿಂದ ಬರುತ್ತೆ ನೋಡಿ, ಅದು ಕೂಡ ಕೊಲೆಗೆ ಸಮನಾಗಿರುವಂಥ ಒಂದು ಕೃತ್ಯ ಅಂತೇಳಿ ಅವರು ಆಗ್ರಹಿಸಿದ್ದಾರೆ. ಆದ್ದರಿಂದ ತೀವ್ರ ತನಿಖೆಯಾಗಿ ಈ ಬಗ್ಗೆ ಕೊಲೆ ಪ್ರಕರಣ ದಾಖಲಿಸಿ ಶಿಕ್ಷೆ ಆಗಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ. ಸೊ ಒಟ್ಟಿನಲ್ಲಿ ನಮ್ಮ ಕಳಕಳಿ ಇಷ್ಟೇ, ಕೆಲವು ಸಂಘಟನೆಗಳಲ್ಲಿ ಇದ್ದಾರೆ ಎನ್ನುವಂಥ ಮಾತ್ರಕ್ಕೆ, ಒಂದು ಒಳ್ಳೆಯ ಪೋಸ್ಟಲ್ಲಿ ಇದ್ದಾರೆ ಎನ್ನುವಂಥ ಮಾತ್ರಕ್ಕೆ, ಸರ್ಕಾರದಿಂದ ಒಂದು ಗೌರವವಾಗಿ ಸಿಗುವಂಥ ಹುದ್ದೆಯಲ್ಲಿದ್ದಾರೆ ಎನ್ನುವ ಮಾತ್ರಕ್ಕೆ ನೇರ ನೇರವಾಗಿ ನಂಬಿದರೆ ಪಾಪ ಸರೋಜಿನಿಯವರ ಕುಟುಂಬ ಇವತ್ತು ಏನು ಯಾವ ರೀತಿಯಲ್ಲಿ ಕಣ್ಣೀರಿನಿಂದ ಕೈ ತೊಳಿತಾ ಇದೆ. ಅವರು ಮಾತ್ರ ಅಲ್ಲ, ಸುಮಾರು ಇಪ್ಪತ್ತು ಪ್ರಕರಣ ಅಂತ ಹೇಳಿದರೆ ಆ ನೂರಾರು ಜನ ಅವರ ಕನಸುಗಳು ಛಿದ್ರವಾಗಿದೆ. ಅವರ ಮುಂದಿರುವಂಥ ಬದುಕು ಯಾವ ರೀತಿಯಲ್ಲಿ, ಬಹುಶಃ ಒಬ್ಬೊಬ್ಬರೇ ಹೀಗೆ ಸರೋಜಿನಿಯವರ ದಾರಿಯನ್ನೇ ಹಿಡಿದ್ರೆ ಏನಾಗಬಹುದು. ಸಚಿತಾ ರೈ ಅವರಿಗೆ ಸೂಕ್ತವಾಗಿರುವಂಥ ತನಿಖೆ ವಿಚಾರಣೆಯಾಗಿ ಶಿಕ್ಷೆ ಆಗಬೇಕು ಎನ್ನುವುದು ಸಜ್ಜನರ ಒಂದೇ ಒಂದು ಅಪೇಕ್ಷೆ. ಆಗತ್ತಾ? ಬಹುಶಃ ಕಾಲವೇ ಉತ್ತರ ನೀಡಬೇಕು, ಕಾನೂನೇ ಅದಕ್ಕೆ ಸೂಕ್ತವಾಗಿರುವಂಥ ಕ್ರಮ ಕೈಗೊಳ್ಳಬೇಕು.